ಏಕಾದಶಿ ವ್ರತವನ್ನು ಮಾಡ್ತಕ್ಕಂಥ ನಿಮಿತ್ತವಾಗಿದೆ. ಅದು ವೈಕುಂಠ ಏಕಾದಶಿ ದಿವಸ ಸಾಕ್ಷಾತ್ ಭಗವಂತನೇ ಮಹಾವಿಷ್ಣುವೇ ಎಲ್ಲರನ್ನೂ ಕರುಣಿಸಿ ಎಲ್ರಿಗೂ ಸಮನಾದ ಬಾಳನ್ನು ಕೊಟ್ಟು ಸಮನಾದ ಸುಖವನ್ನು ಕೊಟ್ಟು ನಾವು ಮಾಡಿದ ಪಾಪಗಳನ್ನು ಹೋಗಲಾಡಿಸೋಕ್ಕೆ ಅವತ್ತಿನ ದಿವಸ ಮಾತ್ರ ಉತ್ತರಾಯಣದಲ್ಲಿ ಉತ್ತರದ ಬಾಗಿಲನ್ನು, ಇನ್ನೇ ಉತ್ತರಾಯಣವರೆಗೆ ಒಂದು ತಿಂಗಳಿದೆ ಅಷ್ಟೇ ಬಾಕಿ, ಉತ್ತರ ಭಾಗದಲ್ಲಿ ವೈಕುಂಠ ದ್ವಾರವನ್ನು ತೆರೆದು ನಮ್ಮೆಲ್ಲರ ಪಾಪವನ್ನು ಸಂಹಾರ ಮಾಡಿ ನಮ್ಮನ್ನು ಆ ವೈಕುಂಠದ ಒಂದು ಬಾಗಿಲಲ್ಲಿ ಉತ್ತರ ದಿಕ್ಕಲ್ಲಿ ಕರ್ಕೊಂಡು ಹೋಗಿ ನಮ್ಮ ಪುಣ್ಯವನ್ನು ಅಧಿಕ ಮಾಡಿ ಮನುಷ್ಯ ಶ್ರೇಯಸ್ಸಿಗೆ ಕಾರಣವಾಗಿರ್ತಕ್ಕಂಥ ಇದಕ್ಕೆ ವೈಕುಂಠ ಏಕಾದಶಿ ಅಂತ ಕರೆದಿದ್ದಾರೆ. ವೈಕುಂಠ ಅಂದರೆ ಸಾಕ್ಷಾತ್ ಭೂಪಾಲಕ. ಭೂಪಾಲಕ ವೈಕುಂಠದಿಂದ ಇಳಿದು ತನ್ನ ಪಾಲನೆಯನ್ನು ಮಾಡಿ ಭೂಮಿಗೆ ಬಂದು ಭಗವಂತನಾಗಿ ಇಲ್ಲಿ ನೆಲೆಸಿ ನಮ್ಮನ್ನು ಕರುಣಿಸಿ ಮಾನವರು ಎಲ್ಲರೂ ಮೋಕ್ಷವನ್ನು ಪಡೆಯಲಿ, ಸಾಧಕರಾಗಿ ಬದುಕಲಿ ಅಂಥೇಳಿ ಆ ವೈಕುಂಠ ದ್ವಾರವನ್ನು ಉತ್ತರ ದಿಕ್ಕಿಂದ ಪ್ರವೇಶ ಮಾಡ್ತಕ್ಕಂತಾರೆ. ಆ ವೈಕುಂಠ ಏಕಾದಶಿ ಸಹ ಮಾಡಿದರೆ ಮಹಾ ಪುಣ್ಯಪ್ರದವಾಗುತ್ತೆ, ಮನೆಯಲ್ಲಿ ಎಲ್ಲರಿಗೂ ಸುಖ ಸಂತೋಷ ಬಿಡುತ್ತೆ ಅಂಥೇಳಿ ಅದಕ್ಕಾಗಿಯೇ ಇವತ್ತು ಎಲ್ಲ ವಿಷ್ಣು ದೇವಸ್ಥಾನದಲ್ಲೂ ಕೂಡ ದೇವರ ಪೂಜೆಯಾಗಿ ದೇವರನ್ನು ನೋಡಾದ್ಮೇಲೆ ಉತ್ತರದ ಬಾಗಿಲಲ್ಲಿ ವೈಕುಂಠದ ಬಾಗಿಲು ಅಂತಾನೆ ಮಾಡಿ ಅದರಿಂದ ಆಚೆ ಬಂದು ಪ್ರದಕ್ಷಿಣೆ ಮಾಡಿ ಆಚೆ ಹೋಗೋದು ವಾಡಿಕೆ ಇದೆ. ಅದು ಯಾಕೆ ವಾಡಿಕೆ ಅಂತಂದರೆ, ನೀನು ಮಾಡಿರೋ ಪಾಪವನ್ನು ನಾನು ಮನ್ನಿಸ್ತೇನೆ, ನಿನ್ನ ಪಾಪವನ್ನೆಲ್ಲ ಬಿಟ್ಟು ಶುದ್ಧಾತ್ಮನಾಗಿ ನನ್ನ ದರ್ಶನ ಮಾಡಿ ಉತ್ತರದಿಂದ ಜಯಕ್ಕೆ ಹೋಗು ನೀನು. ಅಂದರೆ ದಕ್ಷಿಣ ಭಾರತ ರಾಕ್ಷಸ ಸಂಹಾರ ಮಾಡಿ ಉತ್ತರಕ್ಕೆ ರಾಮನೋಗಿ ಜಯಿಸಿ 10-11 ಸಾವಿರ ವರ್ಷ ಅವನು ಮಹಾರಾಜನಾಗಿ ಈ ದೇಶವನ್ನು ಕಾಪಾಡಿದ್ದಾನೆ. ನೋಡಿ, ಈ ಏನಪ್ಪ ಅಂದರೆ ಏಕಾದಶಿ ಮಹಿಮೆನ ನಾವು ತಿಳ್ಕೋಬೇಕು ಅಂದರೆ ಧರ್ಮಗ್ರಂಥದಲ್ಲಿ, ಭಾಷ್ಯಗ್ರಂಥದಲ್ಲಿ ವಿಶೇಷವಾದ ಮಹತ್ತನ್ನು ಕೊಟ್ಟಿದ್ದಾರೆ.